ರೈತರ ಪ್ರಮುಖ ಬೇಡಿಕೆಗಳು ಹಾಗೂ ಈ ಸ್ವತ್ತು ಸಮಯಕ್ಕೆ ಸರಿಯಾಗಿ ನೀಡದೆ ಸಾರ್ವಜನಿಕರನ್ನು ಅಲೆದಾಡಿಸುತ್ತಿರುವುದನ್ನು ಖಂಡಿಸಿ ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ನಂಜುಂಡಸ್ವಾಮಿ ಬಣದ ವತಿಯಿಂದ ಸೋಮವಾರ ಪ್ರತಿಭಟಿಸಿದರು. ಇದೇ ವೇಳೆ ಪ್ರತಿಭಟನಾಕಾರರು ಪಟ್ಟಣದ ಪ್ರವಾಸಿ ಮಂದಿರದಿಂದ ಮಹಾತ್ಮ ಗಾಂಧಿ ವೃತ್ತ, ಮಹಾತ್ಮ ಗಾಂಧಿ ಬಸ್ ನಿಲ್ದಾಣ, ಅಂಬೇಡ್ಕರ್ ವೃತ್ತ ಸೇರಿದಂತೆ ಪ್ರಮುಖ ಬೀದಿಗಳಲ್ಲಿ ಬೈಕ್ ಜಾಥಾ ಮೂಲಕ ತಾಲೂಕು ಪಂಚಾಯಿತಿ ಕಚೇರಿಗೆ ತೆರಳಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಪಿಡಿಒ ಅಧಿಕಾರಿಗಳಿಗೆ, ಸಾರ್ವಜನಿಕ ಕೆಲಸ ಮಾಡದ ಪಂಚಾಯತ್ ರಾಜ್ಯ ಇಲಾಖೆಗೆ, ಬೆಳೆ ಸಮೀಕ್ಷೆ ಮಾಡದ ಪಿಡಿಒ ಅಧಿಕಾರಿಗಳಿಗೆ, ಪಂಚಾಯತ್ ಅಧಿಕಾರಿಗಳಿಗೆ, ತಾಲೂಕು ಅಭಿವೃದ್ಧಿ ಮಾಡದ ಗ್ರಾಮ ಪಂಚಾಯತ್ಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಅಯ್ಯಯ್ಯೋ.
ಆ, ಸ್ಥಾಯಿ ಸಮಿತಿಯವರಾಗಿರ್ತಕ್ಕಂಥ ನಮ್ಮ ಅನ್ವರ್ ಸಾಹೇಬರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಅವ್ರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಇವತ್ತು ಏನು ನಾವು ತಾಲೂಕ್ ಪಂಚಾಯತಿ.
ಇದೇ ವೇಳೆ ರೈತ ಸಂಘದ ಜಂಟಿ ಕಾರ್ಯದರ್ಶಿ ಕುಮಾರ್ ಮಾತನಾಡಿ, ತಾಲೂಕಿನ ಇಪ್ಪತ್ತೆರಡು ಗ್ರಾಮ ಪಂಚಾಯಿತಿಗಳಲ್ಲಿ ಅಧಿಕಾರಿಗಳು ಸಕ್ರಿಯವಾಗಿ ಕೆಲಸ ಕಾರ್ಯನಿರ್ವಹಿಸಬೇಕು ಮತ್ತು ಪಂಚಾಯತ್ ರಾಜ್ನ ಎಲ್ಲಾ ಕಾನೂನು ನಿಯಮಗಳ ಮೂಲಕ ಎಲ್ಲ ಗ್ರಾಮಗಳನ್ನು ಸರ್ವಾಂಗೀಣ ಅಭಿವೃದ್ಧಿಗೊಳಿಸಬೇಕು ಹಾಗೂ ರೈತರ ಪ್ರಮುಖ ಬೇಡಿಕೆಗಳು ಮತ್ತು ಈ ಸ್ವತ್ತು ಕೊಡದೆ ಸಾರ್ವಜನಿಕರನ್ನು ಸುಮಾರು ತಿಂಗಳುಗಳಿಂದ ಅಲೆದಾಡಿಸುತ್ತಿದ್ದಾರೆ. ಅಲ್ಲದೆ ಪಿಡಿಒಗಳು ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ರೈತರ ಕೈಗೆ ಸಿಗದಂತೆ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಇನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕಡು ಬಡತನದಲ್ಲಿ ಇರುವ ವಿದ್ಯಾರ್ಥಿಗಳಿಗೆ ಶಾಲೆಯ ಪುಸ್ತಕಗಳನ್ನು ಖರೀದಿ ಮಾಡುವುದಕ್ಕೆ ಪ್ರೋತ್ಸಾಹ ಧನವನ್ನು ಕೊಡುತ್ತಿಲ್ಲ. ಹಾಗೆ ಕೆಲವು ಗ್ರಾಮ ಪಂಚಾಯಿತಿಗಳಲ್ಲಿ ಶೌಚಾಲಯಗಳು, ಚರಂಡಿಗಳು ಅನೈರ್ಮಲ್ಯದಿಂದ ಕೂಡಿದ್ದು ಔಷಧಿ ಸಿಂಪಡಿಸಬೇಕು. ಹಾಗೆ ಇನ್ನು ಶೌಚಾಲಯಗಳನ್ನು ನಿರ್ಮಾಣ ಮಾಡಿದರೂ ವರ್ಷ ಕಳೆದರೂ ಬಿಲ್ಗಳನ್ನು ಪಾವತಿಸದೆ ಸತಾಯಿಸುತ್ತಿದ್ದಾರೆ. ಇನ್ನು ತಾಲೂಕಿನಲ್ಲಿ ಶಾಲೆಗಳು ತುಂಬಾ ದುರಸ್ತಿಗಳಿದ್ದು ಕಾಂಪೌಂಡ್ ವ್ಯವಸ್ಥೆ, ಹೈಟೆಕ್ ಶೌಚಾಲಯಗಳನ್ನು ನಿರ್ಮಾಣ ಮಾಡಿಕೊಡಬೇಕು ಎಂದು ಆಗ್ರಹಿಸಿದ್ದಾರೆ.
ನಮ್ಮ jagalur ತಾಲೂಕಿನಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ನಂಜುಂಡಸ್ವಾಮಿ ಬಣದಿಂದ ಇವತ್ತೇನು ತಾಲೂಕಾದ್ಯಂತ ಹೋರಾಟ ಇಟ್ಕೊಂಡಿದ್ವಿ. ಇಪ್ಪತ್ತೆರಡು ಗ್ರಾಮ ಪಂಚಾಯತಿಯಲ್ಲಿ ಪಿ ಡಿ ಒ ಅಧಿಕಾರಿಗಳು ಮೊಬೈಲನ್ನು ರಿಸೀವ್ ಫೋನ್ಗಳನ್ನು, ಸಾರ್ವಜನಿಕರ ಫೋನ್ಗಳನ್ನು ಯಾವುದೇ ರೀತಿ ರಿಸೀವ್ ಮಾಡದೆ ಸ್ವಿಚ್ ಆಫ್ ಮಾಡಿಕೊಂಡು ಹೌದು ಅವರು ಬೇಕಾದ ಸ್ಥಳಗಳನ್ನು ಗುರುತಿಸಿಕೊಂಡು ಅವರು ಅಲ್ಲಿ ಈ ಸ್ವತ್ತುಗಳನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಸರ್ವಸಾಮಾನ್ಯ ಜನರಿಗೆ ಈ ಸ್ವತ್ತನ್ನು ಕೊಡ್ತಾ ಇಲ್ಲ. ಅದು ನಮ್ಮ jagalur ತಾಲೂಕಿನಲ್ಲಿ ಇಪ್ಪತ್ತೆರಡು ಗ್ರಾಮ ಪಂಚಾಯತಿಗಳಲ್ಲಿ ಇದು ಒಂದು ದೊಡ್ಡ ದುರಂತ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಏನಂದ್ರೆ jagalur ತಾಲೂಕಿನಲ್ಲಿ ಕೆಲವು ಸರ್ಕಾರಿ ಶಾಲೆಗಳು ದುರಸ್ತಿಯಲ್ಲಿದ್ದು ಇದುವರೆಗೂ ಕಾಂಪೌಂಡ್ ವ್ಯವಸ್ಥೆ ಆಗಿರಲಿ, ಶೌಚಾಲಯ ವ್ಯವಸ್ಥೆಗಳಾಗಿರಲಿ ಕೆಲವು ಶಾಲೆಗಳಲ್ಲಿ ಇರಲಿ ಇವತ್ತಿಗೂ ನಾನು ನೋಡಿರೋದಿಲ್ಲ. ಯಾಕಂದ್ರೆ ಸ್ವತಂತ್ರ ಬಂದು ಎಪ್ಪತ್ತು ಈಗ ಐದು ವರ್ಷ ಕ ನಾವು ಕಳೆದ್ರೂ ನಮ್ಮ jagalur ತಾಲೂಕಿನಲ್ಲಿ ನಮ್ಮ ರೈತರನ್ನು ಇವತ್ತು ಯಾವೊಬ್ಬ ಅಧಿಕಾರಿಗಳಲ್ಲಿ, ಜಿಲ್ಲಾ ಪಂಚಾಯತಿ ಅಧಿಕಾರಿಗಳಲ್ಲಿ, ಜಿಲ್ಲಾಧಿಕಾರಿಗಳಾಗಿರಲಿ, ನಮ್ಮ ಗ್ರಾಮ ವೀಕ್ಷಣೆ ಮಾಡೋಕ್ಕೆ ಯಾವ ಅಧಿಕಾರಿಗಳು ಇವತ್ತು ಬರ್ತಾ ಇಲ್ಲ. ಯಾಕಂದ್ರೆ ಪ್ರತಿ ಒಂದು ಹಳ್ಳಿಗಳಲ್ಲಿ ಒಂದೊಂದು ಸಮಸ್ಯೆ ಇದೆ. ಸಾಕಷ್ಟು ಸಮಸ್ಯೆಗಳನ್ನು ಇವತ್ತು ಯಾವ ಅಧಿಕಾರಿಗಳು ನಮ್ಮ ಸಮಸ್ಯೆಗಳನ್ನು ಕೇಳದಂತಾಗಿದೆ. ಈಗ ಸ್ಥಳೀಯದ ಶಾಸಕರಾಗಿರ್ಲಿ, ಅವ್ರ ಶಾಸಕರಾಗಿರ್ಲಿ, ಪಿ ಡಿ ಒ ಅಧಿಕಾರಿಗಳನ್ನು ಕರ್ಸ್ಕೊಂಡ್ಬಿಟ್ಟು ಪ್ರತಿ ತಾಲೂಕು ಹಳ್ಳಿಗಳಲ್ಲಿ ಈ ಸ್ವತ್ತುಗಳು ಕೊಡೋದು ಮತ್ತು ಆಮೇಲೆ ಶಾಲೆ ಅಭಿವೃದ್ಧಿ ಮಾಡೋದ್ರಾಗಿರ್ಲಿ, ಆಮೇಲೆ ಊರಿನ ಗ್ರಾಮಗಳಲ್ಲಿ ಚರಂಡಿ ಮತ್ತು ಸ್ವಚ್ಛ ಸ್ವಚ್ಛತೆಯನ್ನು ಇರೋದಿಲ್ಲ. ಆಮೇಲೆ ಶೌಚಾಲಯಗಳನ್ನು ನಿರ್ಮಾಣ ಮಾಡಿರೋಕ್ಕೆ ಅದಕ್ಕೆ ಇದುವರೆಗೂ ಬಿಲ್ ಹಾಕಿರೋದಿಲ್ಲ. ಒಂದು ವರ್ಷ ಆದರೂ ಎರಡು ವರ್ಷ ಆದರೂ ಬಿಲ್ ಶೌಚಾಲಯನ ಕಟ್ಸೋಂಥ ನಮ್ಮ ರೈತರಿಗೆ ಆಗಲಿ ಸಾರ್ವಜನಿಕರಾಗಿರಲಿ ಅವರಿಗೆ ಇದುವರೆಗೂ ಬಿಲ್ ಮಾಡಿಕೊಟ್ಟಿರಲ್ಲ. ಈ ಗ್ರಾಮ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿಯಲ್ಲಿ ಇದೊಂದು ದೊಡ್ಡ ದುರಂತ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ಬಸವರಾಜಪ್ಪ, ಗೌರವಾಧ್ಯಕ್ಷ ಗುರುಸಿದ್ದಪ್ಪ, ಉಪಾಧ್ಯಕ್ಷ ಲೋಕಣ್ಣ ದೊಣ್ಣೆಹಳ್ಳಿ, ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ನಾಯಕ್, ಗ್ರಾಮ ಘಟಕದ ಅಧ್ಯಕ್ಷ ದೊಡ್ಡಬೊಮ್ಮನಹಳ್ಳಿ ಬಸವರಾಜಪ್ಪ, ಗ್ರಾಮ ಘಟಕದ ಉಪಾಧ್ಯಕ್ಷ ಹೊನ್ನೂರ್ ಅಲಿ, ಪೂಜಾರಿ ಸಿದ್ದಪ್ಪ, ಶಿವಣ್ಣ, ಭದ್ರಾ ಮೇಲ್ದಂಡೆ ನೀರಾವರಿ ಹೋರಾಟ ಸಮಿತಿಯ ಮುಖಂಡರಾದ ಅನ್ವರ್ ಸಾಬ್, ವಕೀಲ ಆರ್ ಓಬ್ಳೇಶ್ ಸೇರಿದಂತೆ ಇತರೆ ರೈತರು, ಪದಾಧಿಕಾರಿಗಳು ಮತ್ತಿತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ನಿವೇಶನ ಮತ್ತು ವಸತಿಗಳನ್ನು ಈ ಸ್ವತ್ತನ್ನು ಸಮಯಕ್ಕೆ ಸರಿಯಾಗಿ ನೀಡದ ಪಿ ಡಿ ಒ ಅಧಿಕಾರಿಗಳಿಗೆ, ಆದರ್ಶ ಗ್ರಾಮ ಯೋಜನೆಯನ್ನು ಕೈಬಿಟ್ಟಿರುವ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ.